ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕಿನ ಚಂದಗಾಲು ಗ್ರಾಮದಲ್ಲಿ ಮಹಾದೇವ ನಾಯಕ ಎಂಬ ಕುಟುಂಬದವರು ವಿಷ ಸೇವಿಸಿ ಸಾವನ್ನಪ್ಪಿದ ಕುಟುಂಬಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು ಮತ್ತು ಡಿ ರವಿಶಂಕರ್ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಸರ್ಕಾರದಿಂದ ಬರುವಂತಹ ಪರಿಹಾರವನ್ನು ಸಂಪೂರ್ಣವಾಗಿ ಕೊಡಿಸುವುದಾಗಿ ಅವರು ಹೇಳಿದರು. ಸುಮಾರು ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಪರಿಹಾರವನ್ನು ಕೊಡಿಸುತ್ತೇನೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು, ಶಾಸಕ ಡಿ ರವಿಶಂಕರ್ ಕುಟುಂಬಕ್ಕೆ ಭರವಸೆ ನೀಡಿದರು. ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರವನ್ನು ವೈಯಕ್ತಿಕವಾಗಿ ನೀಡಿದರು. ಕುಟುಂಬದವರು ಧೈರ್ಯವಾಗಿರಿ, ನಿಮಗೆ ಸಂಪೂರ್ಣ ಸರ್ಕಾರದ ಪರಿಹಾರ ಕೊಡಿಸುವುದರ ಜೊತೆಗೆ ಎರಡು ಜನಕ್ಕೆ ಸರ್ಕಾರಿ ಉದ್ಯೋಗವನ್ನು ಕೊಡಿಸುತ್ತೇನೆ. ಅನಿಲ್ ಚಿಕ್ಕಮಾದು ಅನಿಲ್ ಚಿಕ್ಕಮಾದು ಉಸಿರಿರುವವರೆಗೂ ಸಮಾಜಕ್ಕೆ ಅನ್ಯಾಯವಾಗಲು ಬಿಡುವುದಿಲ್ಲ. ಆದರೆ ಶವ ಇಟ್ಟು ಪ್ರತಿಭಟನೆ ಮಾಡಿದ್ದು ತುಂಬ ಬೇಸರ ತಂದಿದೆ. ನಾಯಕ ಸಮಾಜದಲ್ಲಿ ಇದೇ ಕೊನೆ, ಇಂತಹ ಅಮಾನವೀಯ ಘಟನೆ ನಡೆಯಬಾರದು. ಸಂಘಟನೆಗಳು ಎಚ್ಚರ ವಹಿಸಿ ಸಮಾಜವನ್ನು ಅಭಿವೃದ್ಧಿಪಡಿಸಲು ಎಲ್ಲ ಸಂಘಟನೆಗಳು ಮುಂದಾಗಿ ಎಂದು ಕರೆ ನೀಡಿದರು. ರವಿಶಂಕರ್ ಪ್ರಾಮಾಣಿಕ ಕೆಲಸ ಮಾಡಿದರು, ಪ್ರತಿಭಟನೆ ಮಾಡಿದ್ದು ಏಕೆ ಎಂದು ಪ್ರಶ್ನಿಸಿದರು.
ಇದು ಎಂಟನೇ ತಾರೀಕು, ಎಂಟು ಒಂಬತ್ತನೇ ತಾರೀಕು ನಾನು ಬಂದೆ. ನಂತರ ಹಲವಾರು ಸಮಸ್ಯೆಗಳ ಬಗ್ಗೆ ಕೂತು ಚರ್ಚೆಯನ್ನು ಶಾಸಕರ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಅನೇಕ ಬಾರಿ ಶಾಸಕರು ಎಲ್ಲಾನು ಕೂಡ ಜವಾಬ್ದಾರಿಯನ್ನು ವಹಿಸ್ಕೊಂಡು ಮಾಡಿದಂಥ ಸಂದರ್ಭದಲ್ಲಿ ನಾನಿಲ್ಲಿ ಬಂದು ರಾಜಕೀಯ ಮಾಡೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಅವರ ಒಂದು ಎಲ್ಲಾನು ಕೂಡ ಕರ್ತವ್ಯದ ಮೇಲೆ ಕಾನೂನು ಚೌಕಟ್ಟಿನಲ್ಲಿ ಏನೇನು ಬೇಕೋ ಮಾನ್ಯ ಎಸ್ ಪಿ ಜ ಮೇಡಮ್ ಜೊತೆನೂ ಮಾತಾಡಿ, ಅಡಿಷನಲ್ ಎಸ್ ಪಿ ಅವ್ರ ಜೊತೆನೂ ಕೂಡ ಮಾತಾಡಿ, ಆ ಒಂದು ಸಂದರ್ಭದಲ್ಲಿ ಶಾಸಕರು ನಿಂತು ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸಿದ ಕಾರಣದಿಂದ ಕೆಲವೊಂದು ಸಮಸ್ಯೆಗಳು ಕೂಡ ಇರೋ ಕಾರಣದಿಂದ ಬಂದು ಇವತ್ತು ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನ ನಾನು ಇವತ್ತು ನಾನು ಮಾಡಿದೆ. ಎಲ್ಲಾನು ರಾಜಕೀಯ ಒಂದು ಹೆಣ ಇಟ್ಕೊಂಡು ರಾಜಕೀಯ ಮಾಡೋದು ಬೇಡ, ಯಾಕಂದ್ರೆ ಎಲ್ಲವನ್ನೂ ಕೂಡ ಶವದ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡಬಾರ್ದು. ಕಾನೂನು ಚೌಕಟ್ಟಿನಲ್ಲಿ ಏನೇನ್ ಮಾಡ್ಬೇಕಾಗಿತ್ತು, ಯಾವ ಉದ್ದೇಶಕ್ಕೆ ಅವ್ರು ಮಾಡಿದ್ರು ಅಂತ ಅದು ಅವ್ರನ್ನೇ ಕೇಳಬೇಕು. ಯಾತಕ್ಕೆ ಮಾಡಿದ್ರು, ಯಾವ ಉದ್ದೇಶಕ್ಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಅವತ್ತೇನೆ ಇದು, ಯಾಕಂದ್ರೆ ಮುಖ್ಯಮಂತ್ರಿ ಅವರ ಜಿಲ್ಲೆ, ಯಾಕಂದ್ರೆ ಅವರು ಹಿಂದುಳಿದ ವರ್ಗದ ನಾಯಕರಾಗಿ ಅನೇಕ ಸಮಾಜಗಳಿಗೆ ಸಾಮಾಜಿಕ ನ್ಯಾಯವನ್ನ ಒದಗಿಸ್ತಕ್ಕಂಥ ನಾಯಕರು ಅವರು. ಅವರಿದ್ದಂಥ ಜಿಲ್ಲೆಯಲ್ಲಿ ಈ ರೀತಿ ಎಲ್ಲೂ ಕೂಡ ಘಟನೆಗಳು ಆಗಿರಲಿಲ್ಲ. ಅವತ್ತೇ ಕಾನೂನುಬದ್ಧವಾಗಿ ಇಲ್ಲಿಯ ಸ್ಥಳೀಯ ಶಾಸಕರು ಏನ್ ಮಾಡ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಿಸ್ತಕ್ಕಂಥ ಕೆಲಸ, ಆ ಕುಟುಂಬಕ್ಕೆ ಪರಿಹಾರ ಒದಗಿಸ್ತಕ್ಕಂಥ ಕೆಲಸ, ಆ ಕುಟುಂಬ ಏನು ತೀರೋಗಿದ್ರು ಶವ ಸಂಸ್ಕಾರಕ್ಕೂ ಕೂಡ ಮಾನ್ಯ ಶಾಸಕರು ಪಾಲ್ಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಎಲ್ಲಾನು ಕೂಡ ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕು ಅದನ್ನ ನಡ್ಸ್ಕೊಂಡು ಅವರು ಯಾತಕ್ಕೋಸ್ಕರ ಸ್ಟ್ರೈಕ್ ಮಾಡೋದು ಅನ್ನೋದನ್ನ ನೀವು ಪತ್ರಕರ್ತ ತಾವು ಅವ್ರನ್ನೇ ಕೇಳಬೇಕು.
ಈ ಸಂದರ್ಭದಲ್ಲಿ
ಖಂಡಿತವಾಗ್ಲೂ ಈ ರೀತಿ ಘಟನೆ ಆಗ್ಬಾರ್ದಾಗಿತ್ತು. ಒಂದು ಧೈರ್ಯ ತುಂಬತಕ್ಕಂಥ ಕೆಲಸವನ್ನ ಸಮಾಜಕ್ಕೆ ಅಪ್ಪಾಜಿಯವರು ಮಾಡ್ತಿದ್ರು. ಅದೇ ರೀತಿ ನಾನು ಕೂಡ ಸಮಾಜದ ಪರವಾಗಿ ನಿಂತು ನೊಂದಂತ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿ, ಮುಂದಿನ ದಿನಗಳಲ್ಲಿ ಯಾರು ನೊಂದಂತ ಕುಟುಂಬ ಏನಿದೆ ಅವರಿಗೆ ಪರಿಹಾರನ ಒದಗಿಸ್ತಕ್ಕಂಥ ಕೆಲಸ, ಜೊತೆಗೆ ಆ ಹೆಣ್ಣು ಮಗಳಿಗೆ ಏನ್ ಜಾಬ್ ಆಗ್ಬೇಕು ಮತ್ತೆ ಆ ಕುಟುಂಬಕ್ಕೆ ಏನ್ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಆ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ, ನಾವು, ನಮ್ಮ ಶಾಸಕರು ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ.
ಸಮಾಜಕ್ಕೆ ಏನು ನೀವು ಸಂದೇಶ?
ಸಮಾಜದ ಪರವಾಗಿ ನಿಂತು ಆ ಸಮಾಜಕ್ಕೆ ಏನ್ ಅನ್ಯಾಯ ಆಗಿದೆ ಸಮಾಜದ ಪರವಾಗಿ ನ್ಯಾಯವನ್ನು ಒದಗಿಸ್ತಕ್ಕಂಥ.